Hi friends, welcome to our channel Shilpa Kriti. Friends, ಇವತ್ತಿನ ಒಂದು ವಿಡಿಯೋನ ನೋಡೋದಾದರೆ ನಾವು ಸಾರಿ ಕುಚ್ಚನ್ನು ತುಂಬ ಇಷ್ಟಪಟ್ಟು ಒಳ್ಳೊಳ್ಳೆ ಡಿಸೈನನ್ನು ಸೆಲೆಕ್ಟ್ ಮಾಡಿ ಅದು ಎಷ್ಟೇ ಒಂದು ಕಾಸ್ಟ್ ರೇಟ್ ಆಗಿದ್ದರೂ ಕೂಡ ನಾವು ಹಿಂದೆ ಮುಂದೆ ನೋಡಲ್ಲ. ಈ ಸಾರಿಗೆ ಈ ಕುಚ್ಚು ಬೇಕು ಅಂತ ಫಿಕ್ಸ್ ಆಗಿಬಿಟ್ರೆ ಆ ಕುಚ್ಚನ್ನೇ ನಾವು ಹಾಕಿಸ್ಕೊಂಡು ವೇರ್ ಮಾಡೋಕ್ಕೆ ಇಷ್ಟಪಡ್ತೀವಿ. ಸೊ ಅದನ್ನು ವೇರ್ ಮಾಡಿದ್ದಾದಮೇಲೆ ಯಾವ ರೀತಿ ನಾವು ಮೇಂಟೈನ್ ಮಾಡಬೇಕು, ಸ್ಯಾರಿ ಕುಚ್ಚು ಅದೇ ರೀತಿ ನಮಗೆ ತುಂಬ ಚೆನ್ನಾಗಿ ಇರಬೇಕು ಅಂತ ಹೇಳಿದರೆ ಯಾವ ರೀತಿ ನಾವು ಸ್ಯಾರಿ ಕುಚ್ಚನ್ನು ನೀಟಾಗಿ ಫೋಲ್ಡ್ ಮಾಡಿ ಸೇಫಾಗಿ ಎತ್ತಿಟ್ಕೋಬೇಕು ಅನ್ನೋ ಒಂದು ಕೆಲವೊಂದು ವಿಚಾರಗಳು ನನಗೆ ಗೊತ್ತಿರುವಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಬನ್ನಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್ ನೋಡಿ, ಇಲ್ಲಿ ನಾವು ಫಸ್ಟಿಗೆ ಕುಚ್ಚನ್ನು ಆಚೆ ಬಿಟ್ಬಿಡ್ತೀವಿ. ಸ್ಯಾರಿನ ಫೋಲ್ಡ್ ಮಾಡ್ತೀವಲ್ಲ, ಸ್ಯಾರಿ ಫೋಲ್ಡ್ ಮಾಡೋದು ಎಲ್ಲ ಒಂದೇ ರೀತಿಯೇ ಫೋಲ್ಡಿಂಗನ್ನು ಮಾಡ್ತೀವಲ್ವ. ಸೊ ಕುಚ್ಚನ್ನು ನಾವು ನೋಡಿ ಈ ರೀತಿ ಆಚೆ ಬಿಟ್ಟಾಗ ನಮಗೆ ಕುಚ್ಚು ಕರೆಕ್ಟಾಗಿ ಮೇಂಟೈನ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ನಾವು ಸಪೋರ್ಟ್ ಇರಲ್ಲ, ಕೆಳಗಡೆನೂ ಸಪೋರ್ಟ್ ಇಲ್ಲ, ಮೇಲ್ಗಡೆನೂ ಸಪೋರ್ಟ್ ಇಲ್ಲ. ಕುಚ್ಚು ಬಂದುಬಿಟ್ಟು ನಾವು ಸ್ಯಾರಿಯಿಂದ ಆಚೆ ತೆಗೆದು ಬಿಡ್ತೀವಲ್ಲ, ಆದ್ದರಿಂದ ಕುಚ್ಚು ಹಾಳಾಗೋ ಚಾನ್ಸ್ ತುಂಬ ತುಂಬ ಇರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿ ಫೋಲ್ಡನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಫೋಲ್ಡ್ ಮಾಡಿ ನಾವು ಇಟ್ಟಾಗ ನೋಡಿ, ಕಬೋರ್ಡಲ್ಲಿ ಇಡ್ತೀವಿ ಅಥವಾ ಹೆಂಗೋ ಒಂದು ಫೋಲ್ಡ್ ಬ್ಯಾಗಲ್ಲಿ ಇಟ್ಕೊಳ್ತೀವಿ ಫಂಕ್ಷನ್ಗೆ ಹೋಗುವಾಗ, ಅದು ಯಾವ ರೀತಿ ನಾವು ಇಟ್ಟಿರ್ತೀವಿ ಅದೇ ರೀತಿ ಶೇಪ್ಗಳಲ್ಲಿ ಕೂತ್ಕೊಂಡು ನಮಗೆ ಕುಚ್ಚು ಶೇಪ್ ಅನ್ನೋದು ಹೋಗ್ಬಿಟ್ಟು ತುಂಬ ಚೆನ್ನಾಗಿ ಕಾಣಿಸಲ್ಲ. ಓಕೆನಾ ಫ್ರೆಂಡ್ಸ್, ಈ ರೀತಿ ಕುಚ್ಚನ್ನು ಆಚೆ ಬಿಟ್ಟು ಫೋಲ್ಡನ್ನು ಮಾಡಬಾರ್ದು. ಓಕೆ, ಯಾವ ರೀತಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಇವತ್ತು ಹೇಳ್ಕೊಡ್ತೀನಿ, ತೋರಿಸ್ಕೊಡ್ತೀನಿ. ನೋಡಿ, ಫಸ್ಟಿಗೆ ನಾನು ಮೂರು ಶೇಪಲ್ಲಿ ಫೋಲ್ಡ್ ಮಾಡೋದನ್ನು ತೋರಿಸ್ಕೊಡ್ತೀನಿ. ಒಬ್ಬೊಬ್ಬರಿಗೆ ಒಂದೊಂದು ಶೇಪ್ ಹಿಂಗೆ ಪಟ್ ಪರ್ಟಿಕ್ಯುಲರಾಗಿ ಈ ಶೇಪಲ್ಲೇ ನಾವು ಫೋಲ್ಡ್ ಮಾಡಿ ಕಬೋರ್ಡಲ್ಲಿ ಇಡೋದು ಅಂತ ಫಿಕ್ಸ್ ಆಗಿರ್ತಾರೆ. ಇನ್ನು ಕೆಲವರು ಈ ಶೇಪಲ್ಲಿ ಇಷ್ಟ ಆಗುತ್ತೆ ಅಂತೇಳಿ ಹೇಳ್ತಾ ಇರ್ತಾರಲ್ವ, ಆ ಥರ ನನಗೆ ಗೊತ್ತಿರೋಷ್ಟು ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಮೂರು ಶೇಪಲ್ಲಿ ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಹ್ಯಾಂಗರ್ಗೆ ಹಾಕೋರು ಆರಾಮಾಗಿ ಹ್ಯಾಂಗರ್ಗೆ ಹಾಕ್ಕೊಂಡು ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಹ್ಯಾಂಗರ್ಸ್ ಇಲ್ಲದೆ ಇರೋರು ಮತ್ತು ಫೋಲ್ಡ್ ಮಾಡಿ ಇಡೋ ಅಂಥವ್ರಿಗೋಸ್ಕರ ನಾನು ಇವತ್ತು ಈ ಒಂದು ಮೂರು ಶೇಪ್ ಫೋಲ್ಡಿಂಗನ್ನು ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಸೇಮ್ ಫೋಲ್ಡಿಂಗ್ ಫ್ರೆಂಡ್ಸ್, ನಾವು ಸ್ಯಾರಿನ ಯಾವ ರೀತಿ ಫೋಲ್ಡ್ ಮಾಡ್ತೀವಿ ಅದೇ ರೀತಿ ಫೋಲ್ಡ್ ಮಾಡಿ ಲಾಸ್ಟ್ ನಾವು ಏನು ಇನ್ನೇನು ಒಂದು ಲಾಸ್ಟ್ ಫೋಲ್ಡಿಂಗ್ ಇರುತ್ತಲ್ವ, ಆವಾಗ ನಾವು ಈ ರೀತಿ ಕೆಳಗಡೆ ಹಾಕ್ಕೊಂಡು ನೋಡಿ, ಸ್ಯಾರಿ ಕುಚ್ಚುಗಿಂತ ಕೆಳಗಡೆ ಸ್ವಲ್ಪ ಸ್ಯಾರಿನ ನಾವು ಎಕ್ಸ್ಟ್ರಾ ಬಿಟ್ಟಿರಬೇಕು, ಅದಕ್ಕೂ ಮೇಲೆ ಸ್ಯಾರಿ ಇರಬೇಕು. ಆಮೇಲೆ ಕುಚ್ಚೆಲ್ಲ ಸರಿ ಇದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಒಂದೊಂದು ಸತಿ ದಾರ ಆ ಕಡೆ ಈ ಕಡೆ ಆಗಿರುತ್ತೆ ಕುಚ್ಚು ದಾರ. ಸೊ ಅದನ್ನೆಲ್ಲ ಕರೆಕ್ಟಾಗಿ ನಾವು ಚೆಕ್ ಮಾಡಿಕೊಂಡು ಕುಚ್ಚು ಕೆಳಗಡೆನೂ ಸ್ವಲ್ಪ ಸ್ಯಾರಿ ಎಕ್ಸ್ಟ್ರಾ ಬಿಟ್ಟಿರಬೇಕು. ಮತ್ತು ನೋಡಿ, ಪಲ್ಲು ಮೇಲೆ ಈಗ ನಾನು ಸ್ಯಾರಿ ಏನು ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಕುಚ್ಚಿದೆ ಅಲ್ಲ, ಕುಚ್ಚನ್ನು ನಾವು ಸರಿ ಮಾಡಿಕೊಂಡು ನೆಕ್ಸ್ಟ್ ಇವಾಗ ನಾನು ಏನು ಕುಚ್ಚು ಮೇಲೆ ಸ್ಯಾರಿ ಹಾಕ್ತೀನಲ್ವ, ಅದು ಕೂಡ ಮತ್ತು ಸ್ಯಾರಿ ಕೆಳಗಡೆ ಕುಚ್ಚು ಕೆಳಗಡೆ ಇದೆಯಲ್ಲ ಸ್ಯಾರಿ, ಅದು ಇದು ಸ್ವಲ್ಪ ಮುಂದೆ ಇರಬೇಕು, ಕುಚ್ಚು ಸ್ವಲ್ಪ ಹಿಂದೆ ಇರಬೇಕು. ಆವಾಗ ನಮಗೆ ಕುಚ್ಚು ಹಾಳಾಗೋ ಚಾನ್ಸು ತುಂಬ ಕಡಿಮೆ ಇರುತ್ತೆ. ಯಾಕೆಂದರೆ ಕೆಳಗಡೆನೂ ಸ್ಯಾರಿ ಸಪೋರ್ಟ್ ಇದೆ, ಮೇಲ್ಗಡೆ ಕೂಡ ಸ್ಯಾರಿ ಸಪೋರ್ಟ್ ಇರುತ್ತೆ. ಕುಚ್ಚು ನಾವು ಯಾವ ಶೇಪಲ್ಲಿ ಇಟ್ಟಿರ್ತೀವಿ ಅದೇ ಶೇಪಲ್ಲಿ ಇರೋಕ್ಕೆ ಹೆಲ್ಪ್ ಆಗುತ್ತೆ. ನಾವು ಕುಚ್ಚನ್ನು ಆಚೆ ಬಿಟ್ಟಾಗ ಏನಾಗುತ್ತೆ, ಯಾವುದೇ ಒಂದು ಸಪೋರ್ಟ್ ಇಲ್ಲದೆ ಆ ದಾರ ಹೆಂಗೆ ಹೋಗುತ್ತೋ ಹಂಗೆ ಹೋಗಿ ಅದು ಶೇಪ್ ಅನ್ನೋದು ಹಾಳಾಗುತ್ತೆ. ಸೊ ಫ್ರೆಂಡ್ಸ್, ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಇವಾಗ ನೋಡಿ, ನಮಗೆ ಯಾವ ಸೈಜ್, ಕೆಲವ್ರಿಗೆ ಇದೇ ಸೈಜಲ್ಲಿ ಬೇಕಾಗಿರುತ್ತೆ. ಸೊ ಅಂಥವ್ರಿಗೋಸ್ಕರ ಈ ರೀತಿ ಒಂದು ಫೋಲ್ಡಿಂಗನ್ನು ನಾನು ತೋರಿಸ್ತಾ ಇದ್ದೀನಿ. ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀವು ಫೋಲ್ಡ್ ಮಾಡ್ಕೋಬೋದು. ಸೊ ಇವಾಗ ಇದು ಒಂದು ಶೇಪ್ ಆಯಿತು ಫ್ರೆಂಡ್ಸ್. ಈ ರೀತಿ ಬಾಕ್ಸ್ನ ಶೇಪು ಸ್ಕ್ವಯರ್ ಶೇಪಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಇವಾಗ ಬಾಕ್ಸ್ನ ಶೇಪ್ ನಾವು ಶಾಪಲ್ಲೆಲ್ಲ ಕೊಡ್ತಾರಲ್ವ, ಆ ಒಂದು ಬಾಕ್ಸ್ನ ಶೇಪನ್ನ ತೋರಿಸ್ತಿದ್ದೀನಿ. ಇದು ಕೂಡ ಸೇಮ್ ಫ್ರೆಂಡ್ಸ್. ಇವಾಗ ಇಷ್ಟೊತ್ತು ನಾವು ಏನು ಫೋಲ್ಡಿಂಗಲ್ಲಿ ಹಾಕ್ಕೊಂಡು ಸ್ಯಾರಿ ನಾವು ನಾರ್ಮಲ್ ಯಾವ ರೀತಿ ಫೋಲ್ಡ್ ಮಾಡ್ತೀವಿ ಅದೇ ರೀತಿ ಫೋಲ್ಡನ್ನು ಮಾಡಿಕೊಂಡು ಕುಚ್ಚಿಗಿಂತ ನಾವು ನೋಡಿ ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ಕುಚ್ಚು ಕೆಳಗಡೆ ಸ್ವಲ್ಪ ಸ್ಯಾರಿನ ನಾವು ಎಕ್ಸ್ಟ್ರಾ ಬಿಟ್ಟಿರಬೇಕು. ಆಮೇಲೆ ಕುಚ್ಚನ್ನ ಎಲ್ಲ ಅರೇಂಜ್ ಮಾಡಿಕೊಂಡು ನೆಕ್ಸ್ಟ್ ಸ್ಯಾರಿನ ಫೋಲ್ಡಿಂಗು ಕುಚ್ಚಿನ ಮೇಲೆ ಹಾಕ್ಕೊಬೇಕು. ಆವಾಗ ಕುಚ್ಚಿನ ಕೆಳಗಡೆನೂ ಸ್ಯಾರಿ ಇರುತ್ತೆ, ಕುಚ್ಚಿನ ಮೇಲ್ಭಾಗದಲ್ಲೂ ಸ್ಯಾರಿ ಇರುತ್ತೆ. ಸೊ ಕುಚ್ಚು ಎಲ್ಲೂ ನಮಗೆ ಬೇರೆ ಶೇಪ್ಗಳಲ್ಲಿ ಹೋಗೋದಕ್ಕೆ ಚಾನ್ಸ್ ಇರಲ್ಲ. ನಾವು ಯಾವ ರೀತಿ ಹಾಕಿ ಫೋಲ್ಡ್ ಮಾಡ್ತೀವಿ ಅದೇ ರೀತಿ ಇರುತ್ತೆ. ಸೊ ಫ್ರೆಂಡ್ಸ್, ಇದು ನಿಮಗೆ ಇಷ್ಟ ಆಗಿದ್ದರೆ ಈ ಒಂದು ರೀತಿ ನೀವು ಫೋಲ್ಡನ್ನು ಮಾಡ್ಕೋಬೋದು. ನೋಡಿ, ಇವಾಗ ಏನು ಶೇಪ್ ಮಾಡಿದ್ವಿ ಅದು ಸ್ಕ್ವಯರ್ ಶೇಪ್ ಇತ್ತು, ಇದು ಬೇರೆ ಶೇಪು. ಇನ್ನೂ ಒಂದು ಸತಿ ಎಕ್ಸ್ಟ್ರಾ ಫೋಲ್ಡಿಂಗನ್ನು ಹಾಕ್ಕೊಂಡು ನಾವು ಕುಚ್ಚನ್ನ ಒಂದು ಸತಿ ಚೆಕ್ ಮಾಡಿಕೊಂಡು ಎಲ್ಲ ಕುಚ್ಚುಗಳು ಕರೆಕ್ಟಾಗಿದೆಯಾ ಅಂತೇಳಿ ಚೆಕ್ ಮಾಡಿಬಿಟ್ಟು ನೋಡಿ, ಜಸ್ಟ್ ಇಷ್ಟೇ ಫ್ರೆಂಡ್ಸ್. ಇದು ನಮಗೆ ಶಾಪಲ್ಲೆಲ್ಲನೂ ಒಂದು ಬಾಕ್ಸಲ್ಲಿ ಹಾಕಿ ಕೊಡ್ತಾರಲ್ಲ ಆ ಒಂದು ಶೇಪನ್ನು ಫೋಲ್ಡಿಂಗು. ನೋಡಿ, ಏನು ಒಂದು ನಮಗೆ ಕುಚ್ಚು ಹಾಳಾಗೋಕ್ಕೆ ಚಾನ್ಸಸ್ ತುಂಬಾ ಕಡಿಮೆ ಇರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಇನ್ನೂ ಒಂದು ಶೇಪಲ್ಲಿ ತೋರಿಸ್ಕೊಡ್ತಿದ್ದೀನಿ. ಮೆಥಡ್ ಎಲ್ಲ ಒಂದೇ ಫ್ರೆಂಡ್ಸ್, ಜಸ್ಟ್ ಒಂದು ಲಾಸ್ಟಲ್ಲಿ ನಾವು ಒಂದು ಟೂ ಮಿನಿಟ್ಸ್ ವರ್ಕ್ ಸ್ವಲ್ಪ ನಾವು ಟೈಮ್ ಕೊಟ್ಟು ಫೋಲ್ಡ್ ಮಾಡಿಟ್ಬಿಟ್ರೆ ನಮಗೆ ತುಂಬ ಚೆನ್ನಾಗಿ ಕುಚ್ಚನ್ನು ಮೇಂಟೈನ್ ಮಾಡ್ಬೋದು. ಜಸ್ಟ್ ನಾವು ಕುಚ್ಚಿನ ಕೆಳಗಡೆ ಸ್ವಲ್ಪ ಎಕ್ಸ್ಟ್ರಾ ಒಂದು ಟೂ ಇಂಚ್ನಷ್ಟು ಎಕ್ಸ್ಟ್ರಾ ಸ್ಯಾರಿನ ಇಟ್ಕೊಂಡು ನೋಡಿ ಫ್ರೆಂಡ್ಸ್, ಮತ್ತು ಪಲ್ಲು ಮತ್ತು ನೆಕ್ಸ್ಟ್ ಸ್ಯಾರಿ ಸ್ವಲ್ಪ ಎಕ್ಸ್ಟ್ರಾ ಮುಂದೆ ಹೋಗಬೇಕು. ಈ ರೀತಿ ಇದ್ದಾಗ ನಮಗೆ ಕುಚ್ಚು ಅನ್ನೋದು ಸ್ವಲ್ಪ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಬೋದು, ಹಾಳಾಗೋ ಚಾನ್ಸು ತುಂಬ ಕಡಿಮೆ. ನೋಡಿ ಫ್ರೆಂಡ್ಸ್, ನಾನು ಫಸ್ಟಿಗೆ ಸ್ಕ್ವಯರಲ್ಲಿ ತೋರಿಸ್ದೆ, ಈಗ ಬಾಕ್ಸಲ್ಲಿ ತೋರಿಸ್ದೆ, ಮತ್ತು ಈಗ ನೋಡಿ ಜಸ್ಟ್ ಬಾಕ್ಸಿಗೂ ಸ್ಕ್ವಯರಿಗೂ ಬೇರೆ ಒಂದು ಶೇಪ್, ಮೂರು ಕೂಡ ಒಂದು ಡಿಫ್ರೆಂಟ್ ಸೈಜಸ್ಸಲ್ಲಿ ತೋರಿಸಿದ್ದೀನಿ. ಸೊ ಯಾರಿಗೆ ಯಾವ ಸೈಜ್ ಇಷ್ಟ ಆಗುತ್ತೆ ಆ ಸೈಜಲ್ಲಿ ಫೋಲ್ಡ್ ಮಾಡಿಕೊಂಡು ನೀವು ಟ್ರೈ ಮಾಡಿ ಫ್ರೆಂಡ್ಸ್. ನೀವು ಕೂಡ ಇದೇ ರೀತಿ ಕುಚ್ಚನ್ನು ಹಾಕಿರೋ ಸ್ಯಾರೀಸ್ನ ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ಳಿ. ನನ್ನ ಒಂದು ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿರೋರಿಗೆಲ್ಲಾನು thank you, thank you so much ಅಂತ ಹೇಳ್ತಾ ನಿಮ್ಮ ಒಂದು ಸಪೋರ್ಟ್ ಇದೇ ರೀತಿ ಇರಲಿ. Shilpa Kriti ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.